ಈ ಒಂದು ನಾಯಿ ಏನಿದೆ ಇದು ಶಮಂತನನ್ನು ತುಂಬ ಹಚ್ಕೊಂಡಿತ್ತು. ಮೊನ್ನೆಯಿಂದಲೂ ಕೂಡ ಈ ನಾಯಿ ಏನಿದೆ ಶಮಂತನ ದಾರಿಯನ್ನು ಕಾಯ್ತಾ ಇರುವಂಥದ್ದು. ಅವರ ಮನೆಯ ಎದುರುಗಡೆ ಹೀಗೆ ಕುತ್ಕೊಂಡಿದ್ದಂಥ ನಾಯಿ ಏನಿದೆ ಎಲ್ಲಿಗೂ ಹೋಗ್ತಾ ಇಲ್ಲ. ತನ್ನ ಯಜಮಾನನಿಗೋಸ್ಕರ ಕಣ್ಣೀರನ್ನು ಹಾಕಿಕೊಂಡು ಮನೆಯ ಎದುರುಗಡೆ ಕಾಯ್ತಿರುವಂತಹ ಮನ ಮಿಡಿಯುವ ದೃಶ್ಯ.
ಕಣ್ಣೀರು ತರಿಸ್ತಾ ಇದೆ ನಾಯಿಯ ಮೂಕರೋಧನೆ. ಶಮಂತ್ ಬರ್ತಾನೆ ಅಂತ ದಾರಿ ಕಾಯ್ತಾ ಇರೋ ಶ್ವಾನ. ಮೊನ್ನೆಯಿಂದಲೂ ಏನನ್ನೂ ತಿನ್ನದ ಶಮಂತ್ ಮನೆಯ ನಾಯಿ. ಮನೆ ಮೆಟ್ಟಿಲು ಎದುರಲ್ಲೇ ನಾಯಿಯ ಮೂಕರೋಧನೆ. ಒಂದಿಂಚು ಎಲ್ಲೂ ಕದಲದೆ ಕಾಯ್ತಾ ಇರೋ ಶಮಂತ್ ಪ್ರೀತಿಯ ನಾಯಿ. ಪಿಕಪ್ ಸಮೇತ ಭದ್ರಾ ನದಿಗೆ ಬಿದ್ದಿದ್ದ ಶಮಂತ್. ಶಮಂತ್ ಸಾವಿನ ಸುದ್ದಿ ತಿಳಿದು ಆತ್ಮಹತ್ಯೆ ಮಾಡಿಕೊಂಡಿರುವ ತಾಯಿ ರವಿಕಲಾ. ಗಣಪತಿ ಕಟ್ಟೆ ಮನೆಯಲ್ಲಿ ನೀರವ ಮೌನ. chikkamagaluru ಜಿಲ್ಲೆಯ Kalasa ತಾಲೂಕಿನ ಗಣಪತಿ ಕಟ್ಟೆ ಭದ್ರಾ ನದಿಗೆ ಬಿದ್ದು ಸಾವನ್ನಪ್ಪಿರುವಂತಹ ಶಮಂತ್ ಮನೆಯಲ್ಲಿ ನೀರವ ಮೌನ ಆವರಿಸಿದೆ. ಕಣ್ಣೀರು ತರಿಸ್ತಾ ಇದೆ ಶಮಂತ್ ಮನೆಯ ನಾಯಿಯ ಮೂಕರೋಧನೆ. ಶಮಂತ್ ಬರ್ತಾನೆ ಅಂತ ಕಾದು ಕೂತಿದೆ ಅವರ ಮನೆಯ ನಾಯಿ. ಮೊನ್ನೆಯಿಂದಲೂ ಕೂಡ ಏನನ್ನೂ ತಿನ್ನದೆ ಶಮಂತ್ಗಾಗಿ ಅವರ ಮನೆಯ ನಾಯಿ ಕಾದು ಕೂತಿದೆ. ಮನೆಯ ಮೆಟ್ಟಿಲಿನ ಎದುರಲ್ಲೇ ನಾಯಿ ಶಮಂತ್ಗಾಗಿ ಕಾಯ್ತಾ ಇದೆ. ಒಂದಿಂಚು ಎಲ್ಲೂ ಕೂಡ ಕದಲದೆ ಅಲ್ಲೇ ಕಾದು ಕೂತಿದೆ ಶಮಂತ್ಗಾಗಿ ಅವರ ಪ್ರೀತಿಯ ನಾಯಿ. ಪಿಕಪ್ ಸಮೇತ ಭದ್ರಾ ನದಿಗೆ ಬಿದ್ದಿದ್ರು ಶಮಂತ್. ಶಮಂತ್ ಪಿಕಪ್ ಅನ್ನ ನಿನ್ನೆ ಮೇಲಕ್ಕೆತ್ತಲಾಗಿತ್ತು, ಆದ್ರೆ ಅವರ ಮೃತದೇಹ ಇನ್ನೂ ಕೂಡ ಪತ್ತೆಯಾಗಿಲ್ಲ. ಅತ ಶಮಂತ್ ಸಾವಿನ ಸುದ್ದಿ ತಿಳಿದು ಅವರ ತಾಯಿ ರವಿಕಲಾ ಕೆರೆಗೆ ಹಾರಿ ಆತ್ಮಹತ್ಯೆಯನ್ನ ಮಾಡಿಕೊಂಡಿದ್ರು. ಇದೀಗ ಅವರ ಮನೆ ಗಣಪತಿ ಕಟ್ಟೆಯಲ್ಲಿರುವಂತಹ ಅವರ ಮನೆಯಲ್ಲಿ ನೀರವ ಮೌನ ಆವರಿಸಿದೆ. chikkamagaluru ಜಿಲ್ಲೆಯ Kalasa ತಾಲೂಕಿನ ಗಣಪತಿ ಕಟ್ಟೆ. ಒಂದು ಕಡೆ ಮನೆಯವರ ದುಃಖವನ್ನ ಕಂಡ್ರೆ ಎಂಥವರಿಗೂ ಕೂಡ ಕಣ್ಣೀರು ಬರುತ್ತೆ. ಮತ್ತೊಂದು ಕಡೆ ಶಮಂತ್ ನಾಯಿ ಶಮಂತ್ಗಾಗಿ ಕಾದು ಕೂತಿರುವಂತಹ ದೃಶ್ಯ ಕೂಡ ಎಂಥವರನ್ನು ಕೂಡ ಅಳುವಂತೆ ಮಾಡ್ತಾ ಇದೆ.
ಎಸ್ ವೀಕ್ಷಕರೇ ನಮಸ್ಕಾರ, ನಾನು ಪ್ರಶಾಂತ್. Kalasa ದಲ್ಲಿ ಒಂದು ಕರುಣಾಜನಕ ಘಟನೆ ನಡೆದಿರುವಂಥದ್ದು ನಿಮಗೆ ಗೊತ್ತಿದೆ. ಮೊನ್ನೆ ಪಿಕಪ್ ನಿನ್ ಪಿಕಪ್ ಜೊತೆಗೆ ಹೋಗ್ತಿದ್ದಂಥ ಸಂದರ್ಭದಲ್ಲಿ ಅಲ್ಲಿಯ ಚಾಲಕ ಏನಿದ್ದಾನೆ ಶಮಂತ್ ಅನ್ನುವಂಥ ಯುವಕ ಭದ್ರಾ ನದಿಗೆ ಬಿದ್ದಿರುವಂಥದ್ದು. ಈ ಒಂದು ವಿಚಾರವನ್ನು ತಿಳಿದಂಥ ತಾಯಿ ಕೂಡ ಮಗನ ಸಾವಿನಿಂದ ವಿಚಲಿತರಾಗಿ ಆತ್ಮಹತ್ಯೆಯನ್ನು ಮಾಡ್ಕೊಂಡಿದ್ದಾರೆ. ಸೊ ಅವರ ಮನೆಯಲ್ಲಿ ನಾನಿದ್ದೀನಿ, Kalasa ದ ಗಣಪತಿ ಕಟ್ಟೆ ಅನ್ನುವಂಥ ಮನೆಯಲ್ಲಿದ್ದೀನಿ. ಇಲ್ಲಿ ಇವರ ಒಂದು ಈ ಸುದ್ದಿ ತಿಳಿದು ಮೊನ್ನೆಯಿಂದಲೂ ಕೂಡ ನೂರಾರು ಜನರು, ಸಾವಿರಾರು ಜನರು ಬಂದು ಹೋಗ್ತಿದ್ದಾರೆ. ಅದರ ಜೊತೆಗೆ ಇಲ್ಲೊಂದು ಮನಕಲಕುವ ಘಟನೆ ಕೂಡ ಕಾಣ್ತಿದೆ. ಈ ಒಂದು ನಾಯಿ ಏನಿದೆ ಇದು ಶಮಂತನನ್ನು ತುಂಬ ಹಚ್ಕೊಂಡಿತ್ತು. ಶಮಂತ ಬರೀ ಏನೊಂದು ಪಿಕಪ್ನ ಓಡಿಸ್ತಾ ಇರಲಿಲ್ಲ, ಅದರ ಜೊತೆಗೆ ಹೋಟೆಲ್ನೊಂದರಲ್ಲಿ ರಾತ್ರಿ ಮೂರು ಗಂಟೆಗೆ ಹೋಗಿ ಕೆಲಸವನ್ನು ಮಾಡಿಕೊಂಡು ಬೆಳಗ್ಗೆ ಏಳು ಗಂಟೆಗೆ ಬರ್ತಾಯಿದ್ರು. ಹೀಗೆ ಬರುವಂಥ ಸಂದರ್ಭದಲ್ಲಿ ಅವರು ಅಲ್ಲಿ ಬ್ರೆಡ್ಡು, ಒಂದಷ್ಟು ಬೇರೆ ಬೇರೆ ತಿನಿಸುಗಳನ್ನು ತರ್ತಿದ್ರು, ನಾಯಿಗಳಿಗೆ ಹಾಕ್ತಾಯಿದ್ರು. ಆದರೆ ಈ ವಿಚಾರ ಅಂದರೆ ಮ ಹೇಳ್ತೀವಿ, ಎಲ್ಲ ಏನೇ ವಿಚಾರಗಳು ಆದರೂ ಕೂಡ ಮೂಕ ಪ್ರಾಣಿಗಳಿಗೆ ಬೇಗ ಗೊತ್ತಾಗುತ್ತೆ ಅನ್ನುವಂಥದ್ದು. ಮೊನ್ನೆಯಿಂದಲೂ ಕೂಡ ಈ ನಾಯಿ ಏನಿದೆ ಶಮಂತನ ದಾರಿಯನ್ನು ಕಾಯ್ತಾ ಇರುವಂಥದ್ದು, ನನ್ನ ಯಜಮಾನ ಬಂದಿಲ್ಲ ಅನ್ನೋ ರೀತಿಯಲ್ಲಿ ಮೂಕ ರೋದನೆಯನ್ನು ಕಾಣ್ತಿರುವಂಥದ್ದು ನೀವು ನೋಡ್ತಿರ್ಬೋದು. ಅವರ ಮನೆಯ ಎದುರುಗಡೆ ಹೀಗೆ ಕುತ್ಕೊಂಡಿದ್ದಂಥ ನಾಯಿ ಏನಿದೆ ಎಲ್ಲಿಗೂ ಹೋಗ್ತಾ ಇಲ್ಲ, ಶಮಂತನ ಬರುವಿಕೆಗಾಗಿ ಬರ್ಬೋದೇನೋ ಅನ್ನೋ ರೀತಿಯಲ್ಲಿ ಈಗ ನೋಡ್ತಿರುವಂಥದ್ದು. ಮೂಕ ಪ್ರಾಣಿಯ ಈ ಒಂದು ಆಕ್ರಂದವನ್ನು ನೋಡಿ ಎಲ್ ಜನರು ಕೂಡ ಕಣ್ಣೀರನ್ನು ಇಡ್ತಿರುವಂಥದ್ದು. ಅಂದರೆ ಅಷ್ಟು ತುಂಬ ಆತ್ಮೀಯವಾಗಿ ತನ್ನ ಯಜಮಾನನನ್ನು ಈ ನಾಯಿ ಮೂಕ ಪ್ರಾಣಿ ಏನಿದೆ ಹಚ್ಕೊಂಡಿತ್ತು. ಈಗ ನೀವು ನೋಡ್ತಿರ್ಬೋದು, ಅದು ಮೊನ್ನೆಯಿಂದಲೂ ಕೂಡ ಇದೇ ರೀತಿಯಾಗಿ ಶ ಶಮಂತನ ದಾರಿಯನ್ನು ಕಾಯ್ತಿರುವಂಥದ್ದು. ನನ್ನ ಯಜಮಾನ ಬರ್ಬೋದು, ಬಂದೇ ಬರ್ತಾನೆ ಅನ್ನುವಂಥ ರೀತಿಯಲ್ಲಿ ಮೂಕ ರೋದನೆಯನ್ನು ತೋರ್ತಿರುವಂಥದ್ದು. ಈ ಮನೆಯ ಎದುರುಗಡೆ ಅದು ಎಲ್ಲಿಗೂ ಕೂಡ ಹೋಗ್ತಾ ಇಲ್ಲ ಮತ್ತು ಏನನ್ನು ಕೂಡ ತಿಂತ ಇಲ್ಲ. ತನ್ನ ಯಜಮಾನನಿಗೋಸ್ಕರ ಕಣ್ಣೀರನ್ನು ಹಾಕ್ಕೊಂಡು ಮನೆಯ ಎದುರುಗಡೆ ಕಾಯ್ತಿರುವಂತಹ ಮನ ಮಿಡಿಯುವ ದೃಶ್ಯ ನಮಗೆ ಇಲ್ಲಿ ಕಾಣಿಸ್ತಾ ಇದೆ. ನಿಜಕ್ಕೂ ಕೂಡ ಈ ಒಂದು ದೃಶ್ಯವನ್ನು ನೋಡಿ ಎಲ್ಲರೂ ಕೂಡ ಇಲ್ಲಿ ಬಂದಿರುವಂಥ ಪ್ರತಿಯೊಬ್ಬರು ಕೂಡ ಕಣ್ಣೀರನ್ನು ಹಾಕ್ತಾ ಇದ್ದಾರೆ. ಈ ರೀತಿಯಲ್ಲಿ ಆಯ್ತಲ್ಲ ಅನ್ನೋಂಥದ್ದು. ಒಬ್ಬ ಶಮಂತ್ ಅನ್ನುವಂಥ ವ್ಯಕ್ತಿ ಏನಿದ್ದಾನೆ ಅವನು ಪ್ರತಿದಿನ ಯೋಚನೆ ಮಾಡಿ ಮೂರು ಗಂಟೆಗೆ ಎದ್ದೋಗಿ ಹೋಟೆಲ್ನಲ್ಲಿ ಬೆಳಗ್ಗೆ ಏಳು ಗಂಟೆ ತನಕ ಕೆಲಸ ಮಾಡಿಕೊಂಡು ಬಂದು ಆ ಬಳಿಕ ಪಿಕಪ್ ತಗೊಂಡು ಪಿಕಪ್ಪನ್ನು ಕೂಡ ಸಾಲ ಮಾಡಿ ತಗೊಂಡಿರ್ತಾರೆ. ಆ ಒಂದು ಪಿಕಪ್ಪನ್ನು ಬಾಡಿಗೆ ಮಾಡ್ತಾ ಇದ್ದ. ಹೀಗೆ ತುಂಬ ಕಷ್ಟಪಟ್ಟು ಕೆಲಸವನ್ನು ಮಾಡಿಕೊಂಡು ಜೀವನವನ್ನು ಸಾಕ್ತಾ ಇದ್ರು. ಇಲ್ಲ ನಾನು ಒಂದು ಈಗಂತಲ್ಲ, ಶಮಂತನಿಗೆ ಇಪ್ಪತ್ತ ಮೂರು ವಯಸ್ಸು, ಅವನು ತುಂಬ ಚಿಕ್ಕದಾಗಿಂದಲೂ ಕೂಡ ಇದೇ ರೀತಿಯಾಗಿ ಅಂದರೆ ಸ್ಕೂಲ್ ಡೇಸ್ಗಳಲ್ಲೂ ಕೂಡ ಇದೇ ರೀತಿಯಾಗಿ ಕಷ್ಟಪಟ್ಟು ಜೀವನ ಮಾಡ್ಕೊಂಡು ಬರ್ತಿದ್ದ. ಒಂದು ಒಳ್ಳೆಯ ಮನೆಯನ್ನು ಕಟ್ಟಬೇಕು ಅನ್ನೋ ನಿಟ್ಟಿನಲ್ಲಿ ಶ್ರಮವನ್ನು ಹಾಕ್ತಾಯಿದ್ರು. ಹಾಗಾಗಿ ಆ ನಿಟ್ಟಿನಲ್ಲಿ ಏನೇನು ಪ್ರಯತ್ನಗಳು ಬೇಕು ಎಲ್ಲವನ್ನು ಕೂಡ ಹಾಕ್ತಾಯಿದ್ರು. ಆದರೆ ವಿಧಿಯ ಕ್ರೂರ ದೃಷ್ಟಿಗೆ ಶಮಂತ್ ಈ ರೀತಿಯಾಗಿ ಬಲಿಯಾಗಿರುವಂಥದ್ದು. ಇನ್ನೂ ಕೂಡ ಶಮಂತನ ಮೃತದೇಹ ಸಿಕ್ಕಿಲ್ಲ. ಆ ಮಧ್ಯದಲ್ಲಿ ತಾಯಿ ಆ ಸಾವಿನಿಂದ ವಿಚಲಿತರಾಗಿ ಈ ರೀತಿಯಾಗಿ ಮಾಡ್ಕೊಂಡಿರುವಂಥದ್ದು. ಸೊ ಹಾಗಾಗಿ ಸೊ ಪ್ರತಿಯೊಬ್ಬರು ಕೂಡ ಈಗ ಕಣ್ಣೀರಲ್ಲಿ ಕೈಯನ್ನು ತೊಳಿತಿರುವಂಥದ್ದು, ಈ ರೀತಿ ಆಯ್ತಲ್ಲ ಅನ್ನುವಂಥದ್ದು. ಸೊ ಅದರ ಜೊತೆಗೆ ಈ ನಾಯಿ ಕೂಡ ಕಣ್ಣೀರನ್ನು ಇಡ್ತಿರುವಂಥದ್ದು. ವಿಡಿಯೋ ಜರ್ನಲಿಸ್ಟ್ ಅನಿಲ್ ಜೊತೆ ನಾನು ಪ್ರಶಾಂತ್, public impact, Kalasa.
ಆರ್ಥಿಕ ಸಮಸ್ಯೆ, ದಾಂಪತ್ಯ ಸಮಸ್ಯೆ, ಮದುವೆ ವಿಳಂಬ, ಜೀವನದಲ್ಲಿ ಎಂತಹದೇ ತೊಂದರೆ ಇರಲಿ, ಫೋನಿನ ಮೂಲಕ ನಿಮ್ಮ ಸಮಸ್ಯೆಗಳನ್ನ ಬಗೆಹರಿಸುತ್ತಾರೆ. ಹಿಂದೆ ಸಂಪರ್ಕಿಸಿ ಋಷಿಕೇಶ್ ಭಟ್ ಗುರೂಜಿ.
ಇಂತಹ ನೈಜ ಕುತೂಹಲ ಭರಿತ ಸುದ್ದಿಗಳು ನಿಮಗೆ ಸಿಗಬೇಕಂದ್ರೆ ರಾಜ್ಯದ ಪ್ರತಿಷ್ಠಿತ ಜನಪರ ಡಿಜಿಟಲ್ ಸುದ್ದಿ ಮಾಧ್ಯಮ public impact ಚಾನಲನ್ನು ಯೂಟ್ಯೂಬ್ನಲ್ಲಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ನಿಮ್ಮಿಷ್ಟದವರಿಗೆ ಶೇರ್ ಮಾಡಿ, ನಮ್ಮನ್ನು ಪ್ರೋತ್ಸಾಹಿಸಿ. ಹಾಗೆಯೇ ಫೇಸ್ಬುಕ್ನಲ್ಲಿ public impact ಫಾಲೋ ಮಾಡೋದನ್ನು, ಇನ್ಸ್ಟಾದಲ್ಲಿ ಜೊತೆಯಾಗೋದನ್ನು ಮಿಸ್ ಮಾಡಬೇಡಿ. ಜಾಹೀರಾತು ಹಾಗೂ ಬಿಸ್ನೆಸ್ ಪ್ರಮೋಷನ್ಗಾಗಿ ಸಂಪರ್ಕಿಸಿ nine six zero six zero three seven four five zero ಅಥವಾ nine three five three double two four double one six.
ಇದು public impact, ಜನಶಕ್ತಿಯೇ ನಿರ್ಣಾಯಕ.